ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಇಲ್ಲಿಯವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮಂಗಳೂರು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮೂರು ಗ್ರಾಮ ಪಂಚಾಯಿತಿಗಳ ನಡುವೆ ಮಂಗಳೂರು, ಹಿರೇಬಿಡ್ನಾಳ್, ಕುದುರೆಮೋತಿ ಸೇರಿದಂತೆ ಐವತ್ತು ಜನ ಮಹಿಳೆಯರಿಗೆ ಅರಿವರ್ಕ್ ತರಬೇತಿಯ ಪೂರ್ವಭಾವಿ ಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ತಾಲೂಕಿನ ಟಿ ಪಿ ಎಮ್ನ ಉದಯ್ ಕುಮಾರ್ ಸರ್, ತರಬೇತಿದಾರರಾಗಿ ಆಗಮಿಸಿದ ವಿಕಾಸ ಟ್ರಸ್ಟ್ನ ಶಿವಾನಿ ಮೇಡಮ್ ಹಾಗೂ Selco foundation Manjunath sir, Divya Jyothi, G P L L F ಸದಸ್ಯರು, ಮೂರು ಗ್ರಾಮ ಪಂಚಾಯಿತಿ ಎಂ ಬಿ ಕೆ, ಕೃಷಿ ಸಖಿ, ಪಶು ಸಖಿಗಳು ಸಹ ಈ ಒಂದು ಸಭೆಯಲ್ಲಿ ಹಾಜರಿದ್ದರು. ಈ ಒಂದು ಸಭೆಯಲ್ಲಿ ಐವತ್ತು ಜನ ಮಹಿಳೆಯರಿಗೆ ಈ ಒಂದು ತರಬೇತಿಯನ್ನು ಕೊಡಲಾಯಿತು. ಈ ವರದಿಯನ್ನು ನಮ್ಮ ವೀರೇಶ್ ಹಾಲ್ಗುಂಡಿಯವರು ನಮ್ಮ ಅಂಗವಿಕಲರ ಅಂತರಾಳ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.